ಹೃದಯಕ್ಕೆ ನೀ ಸನಿಹ ಬೇಕೆನ್ನ ಬಾಬಾ, ನಿನ್ನಿಂದ ನೆಮ್ಮದಿಯು ನಾ ಕಂಡೆ ಬಾಬಾ. ಹೃದಯಕ್ಕೆ ನೀ ಸನಿಹ ಬೇಕೆನ್ನ ಬಾಬಾ, ನಿನ್ನಿಂದ ನೆಮ್ಮದಿಯು ನಾ ಕಂಡೆ ಬಾಬಾ. ಬಾಬಾ ಬಾಬಾ ಓ ಸಾಯಿ ಬಾಬಾ. ಯಾರೇನು ಬೇಡಿದರೂ ಕೊಡುವೆ ನೀ ಬಾಬಾ, ಕರುಣಾಮೂರ್ತಿಯು ನೀನು ಶ್ರೀ ಸಾಯಿ ಬಾಬಾ. ಧರ್ಮದ ದಾರಿಯನು ನೀ ತೋರು ಬಾಬಾ, ಬಳಿ ಬಂದು ಕೈ ಹಿಡಿದು ನಡೆಸೆನ್ನ ಬಾಬಾ. ದತ್ತಾತ್ರೇಯ ರೂಪ ನೀ ದಯ ಮಾಡು ಬಾಬಾ, ಹಿತ ಕಾಯೋ ಶಿವನಾಗೆ ಕೃಪೆ ಮಾಡು ಬಾಬಾ. ಓ ಸಾಯಿ ಓ ಸಾಯಿ ಓ ಸಾಯಿ ಬಾಬಾ, ಓ ಸಾಯಿ ಓ ಸಾಯಿ ಶ್ರೀ ಸಾಯಿ ಬಾಬಾ. ಹೃದಯಕ್ಕೆ ನೀ ಸನಿಹ ಬೇಕೆನ್ನ ಬಾಬಾ, ನಿನ್ನಿಂದ ನೆಮ್ಮದಿಯು ನಾ ಕಂಡೆ ಬಾಬಾ. ಹೃದಯಕ್ಕೆ ನೀ ಸನಿಹ ಬೇಕೆ.
दत्त साई जडो चित्त तुझे पायी, चित्त बाबा पायी जडो चित्त तुझे पायी. आरती साई बाबा सौख्यदाता देवा, चरणारण्याताई दासा विसावा, भक्ता विसावा, आरती साई बाबा. जाळुनी आनंद सस्वरूपी आहे रंग, मोक्ष जनादारी निज डोळा श्रीरंग, डोळा श्रीरंग, आरती साई बाबा. जया मनी जैसा भाव, तया तैसा अनुभाव, लाविसी दया घना, ऐसी तुझी माव, तुझी माव, आरती साई बाबा. तुम नाम ख्याता हरे संस्कृती व्यथा अगाध तव करणी मार्ग धाविसी अनाथा धाविसी अनाथा आरती साई बाबा. कलियुगी अवतार सगुण परब्रह्म साकार अवतीर्ण झालासे स्वामी दत्ता दिगंबर दत्ता दिगंबर आरती साई बाबा. आठा दिवसा गुरुवारी भक्त करीते वारे प्रभुपद पावया भय निवारे भय निवारे आरती साई बाबा. माझा निज द्रव्य ठेवा तव चरण रज सेवा मागणे हेची आता तुम्हा देवाधिदेवा देवाधिदेवा आरती साई बाबा. दीक्षित दीन चातक दीन होय निज सुख वाजावे माधवाया सांभाळा पुरी भात.
ಸಾಯಿಬಾಬಾ ಚಾರಿಟಬಲ್ ಟ್ರಸ್ಟ್ನ ಆರನೇ ವರ್ಷದ ವಾರ್ಷಿಕೋತ್ಸವ, ಗುರುಪೂರ್ಣಿಮಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಈಗ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಸಂಜೆ ಒಂಬತ್ತು ಮೂವತ್ತರವರೆಗೆ ನಿರಂತರವಾಗಿ ಪೂಜಾ ಕಾರ್ಯಕ್ರಮಗಳನ್ನು ಏರ್ಪಾಡು ನಡೀತಾ ಇದೆ. ಈ ಕಾರ್ಯಕ್ರಮ ಬೆಳಿಗ್ಗೆ ಕಾಕಡ ಆರತಿಯಿಂದ ಪ್ರಾರಂಭವಾಗಿ ಮಧ್ಯಾಹ್ನ ಭಜನೆ, ಕೋಲಾಟ, ವಿಷ್ಣು ಸಹಸ್ರನಾಮ, ಸಂಜೆ ಬೆಂಗಳೂರಿನ ಹೆಸರಾಂತ ಆರ್ಟ್ ಆಫ್ ಲಿವಿಂಗ್ನ ಪ್ರತಾಪ್ಜಿ ಮತ್ತು ಸಂಗಡಿಗರಿಂದ ವಿಶೇಷ ಭಜನಾವಳಿ ಕಾರ್ಯಕ್ರಮವನ್ನು ಏರ್ಪಡಿಸಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಭಕ್ತ ಮಹಾಶಯರು ಬೆಳಗ್ಗೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ಬರ್ತಾ ಇದ್ದಾರೆ. ಕೊರಟಗೆರೆ ನಗರ, ಪಕ್ಕಹಳ್ಳಿ ಮತ್ತು ಮಧುಗಿರಿ ತಾಲೂಕಿಂದ ನಮ್ಮ ಭಕ್ತ ಮಹಾಶಯರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ನಮ್ಮ ಸಂಘದ ವತಿಯಿಂದ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ ಬಂದಂಥ ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಾಡು ಮಾಡಿದ್ವಿ. ಆದರೆ ನಿರಂತರವಾಗಿ ಯಾವುದೇ ಭಕ್ತರು ಸಂಜೆ ಒಂಬತ್ತು ಮೂವತ್ತರವರೆಗೆ ನಿರಂತರವಾಗಿ ಬ- ಪ್ರಸಾದ ವ್ಯವಸ್ಥೆ ಇದೆ. ಯಾವುದೇ ಭಕ್ತರು ಪ್ರಸಾದ ಇಲ್ಲದೆ ಹೋಗಬಾರ್ದು ಅಂತ ನಮ್ಮ ಕಮಿಟಿಯಿಂದ ನಿರ್ಧಾರ ಮಾಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ಕೊರಟಗೆರೆ ನಗರ ಅಕ್ಕಪಕ್ಕ ಎಲ್ಲ ಭಕ್ತವೃಂದಗಳು, ವ್ಯಾಪಾರಸ್ಥರು, ಪ್ರತಿಯೊಬ್ಬರು ಹೇಳ್ಬಾರ್ದು, ಎಲ್ಲ ರೀತಿಯ ಚಿಕ್ಕ ಒಂದು ರೂಪಾಯಿ ಕಾಣಿಕೆಯಿಂದನೂ ಸಾವಿರಾರು ರೂಪಾಯಿ ಕಾಣಿಕೆವರೆಗೂ ನಿರಂತರವಾಗಿ ಕೊಡ್ತಾ ಬಂದಿದೆ. ಆದರೆ ಈ ಕಾರ್ಯಕ್ರಮಕ್ಕೆ ನಮಗೆ ಅತಿ ಹೆಚ್ಚಿನ ಸಹಕಾರ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯವರು ನಿರಂತರವಾಗಿ ಅನ್ನ ಸಂತರ್ಪಣೆ ಬಡಿಸುವ ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಭಕ್ತ ಮಹಾಶಯರು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಸಹಕಾರ ನೀಡ್ತಾ ಬಂದಿದ್ದಾರೆ, ಮುಂದೆನೂ ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮ ಸಂಘ ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದೆ.
ಕೊರಟಗೆರೆ ಪಟ್ಟಣದಲ್ಲಿ ಗುರುಪೂರ್ಣಿಮೆಯ ಅಂಗವಾಗಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಗುರುಪೂರ್ಣಿಮೆ ಸಾಯಿಬಾಬಾರ ಒಂದು ಕ್ಷೀರಾಭಿಷೇಕ ಮಾಡುವ ಮೂಲಕ ಸಾಯಿಬಾಬಾ ಟ್ರಸ್ಟ್ ಕೊರಟಗೆರೆ ಟೌನ್ ವತಿಯಿಂದ ತುಂಬ ಅದ್ಭುತವಾಗಿ ವಿಜೃಂಭಣೆಯಾಗಿ ಆಚರಣೆ ಮಾಡ್ತಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಾನು ನೋಡಿ ತುಂಬ ಖುಷಿಯಾಯಿತು. ತುಂಬ ಅಚ್ಚುಕಟ್ಟಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ, ದರ್ಶನಕ್ಕಾಗಿರ್ಬೋದು, ಕ್ಷೀರಾಭಿಷೇಕಕ್ಕಾಗಿರ್ಬೋದು ಹಾಗೂ ಪ್ರಸಾದ ವ್ಯವಸ್ಥೆ ಕೂಡ ಆಗಿರ್ಬೋದು. ಸ್ವತಃ ನಾನು ಕೂಡ ಇಲ್ಲಿ ಆ, ಪ್ರಸಾದವನ್ನು ಸೇವಿಸಿದ್ದೇನೆ. ತುಂಬ ಕಾಳಜಿಯಿಂದ ಹಾಗೂ ಆ, ಆ, ಸ್ವಚ್ಛತೆಯಿಂದ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಪ್ರತಿಯೊಬ್ಬರೂ ಕೂಡ ಇಂಥ ಒಂದು ಸೌಭಾಗ್ಯವನ್ನು ಪ್ರತಿಯೊಬ್ಬ ಭಕ್ತಾದಿಗಳು ಪಡಿಬೇಕು ಅಂತೇಳಿ ತಮ್ಮೆಲ್ಲರ ಹತ್ರ ವಿನು- ಮನವಿ ಮನವಿ ಮಾಡುತ್ತಾ ಎಲ್ಲರಿಗೂ ಗುರು ಪೌರ್ಣಿಮೆಯ ಶುಭಾಶಯಗಳನ್ನು ಕೋರ್ತೇನೆ. ಧನ್ಯವಾದ.